ನಮಸ್ಕಾರ ದೇವರು, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋನ ಏನಂದರೆ, ಇವತ್ತಿನ ವಿಡಿಯೋ ಮೆಂತ್ಯ ಸೊಪ್ಪು ಹಾಕುವ ಬಗ್ಗೆ. ನೋಡಿ ಬಸ್, ಇದೇ ಆ ಸೀಡ್ಸ್, ಒಳ್ಳೆ ಕ್ವಾಲಿಟಿಯ ಸೀಡ್ಸ್ ಇದಾಗಿರುತ್ತೆ ಅಂತ ನನಗನ್ಸುತ್ತೆ. ಇದು ಹತ್ತು ರೂಪಾಯಿ ಪ್ಯಾಕೆಟು. ಇದರಲ್ಲಿ ಹಾಕ್ತಾಯಿದ್ದೀನಿ, ಅದರಲ್ಲಿ ಬೇರೆ ಹಾಕಬೇಕು. ಅಲ್ಲೊಂದು ಪಾಟ್ ಖಾಲಿ ಐತೆ, ಇನ್ನು ಸಬ್ಬಾಕ್ಸಿ ಹುಟ್ಟಿಲ್ಲ ಅನಿಸುತ್ತೆ ನನಗನ್ಸೋ ಪ್ರಕಾರ. ಬನ್ನಿ ಇದನ್ನು ಈಗ ಮಡಿಕೆ ಮಣ್ಣನ್ನು ಹದಗೊಳಿಸೋಣ. ಹದಗೊಳಿಸ್ಲಿದ್ದಂಗೆ ಯಾವತ್ತೂ ಮಣ್ಣನ್ನ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ಗಾಯ್ಸ್, ಈಗ ಮಡಿಕೆನ ಹೊಡೆಯೋಣ. ನೋಡಿ, ನಾನು ತಗೊಂಡಿರೋ ಮಡಿಕೆ ಸಣ್ಣ ಮಡಿಕೆ ತಗೊಂಡಿದ್ದೀನಿ. ನೋಡಿ, ಈ ಥರದ ಮಡಿಕೆ ತಗೊಂಡಿದ್ದೀನಿ. ಬನ್ನಿ ಹೊಡೆಯೋಣ. ಅಬ್ಸರ್ವ್ ಮಾಡ್ಬೋದು, ತುಂಬ ಗಟ್ಟಿ ಇದೆ ಅನಿಸುತ್ತೆ, ಎಳೆಯಕ್ಕಾಗ್ತಾ ಇಲ್ಲ. ಗೊಬ್ಬರ ಹಾಕಿದ್ವಲ್ಲ, ಈಗ ಇದನ್ನು ಬೇಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಡಿಕೆ ಹೊಡೆದ್ಬಿಟ್ಟು ಲೆವೆಲ್ ಮಾಡೋದ್ ಬಗ್ಗೆ ಟೆನ್ಷನ್ ತಗೊಳಕ್ ಹೋಗಬೇಡಿ ನೀವು, ಆರಾಮಾಗಿ ನಾವು ಲೆವೆಲ್ ಮಾಡ್ಕೊಬೋದು. ಈ ಥರ ಮಣ್ಣು ಹೊಡೆದ್ಬಿಟ್ಟು ಮಣ್ಣನ್ನ ಗಟ್ಟಿ ಇರೋದನ್ನ ಯೂಸ್ ಮಾಡ್ಕೋಬೇಕು. ಅಡಿಯಲ್ಲಿ ಇರ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ಅದು ಅದು ಅದರಂತೆ ಬೇರೆ ಮಡಿಕೆ ಬರುತ್ತೆ. ಇದು ಸುಮ್ಮನೆ ಹದಗೊಳಿಸೋ ಬಗ್ಗೆ. ಈಗ ಇನ್ನೊಂದು ಮಡಿಕೆ ಹೊಡೆದ್ಬಿಟ್ಟು ಒಳಗಿರೋದನ್ನೆಲ್ಲ ಮೇಕೆ ತರೋಣ. ಬನ್ನಿ ಗೈಸ್, ಈಗ ಫುಲ್ ಒಳಗಾಗಿರೋ ಮಡಿಕೆ ಅಂದರೆ ನೋಡಿ, ಇದಕ್ಕೆ ಕುಳ ಹಾಕಿದ್ದೀನಿ. ಇದ್ರಲ್ಲಿ ಹೊಡೆಯೋಣ ಈಗ ಒಳಗಿರೋ ಗೊಬ್ಬರ ಎಲ್ಲ ಮಿಕ್ಸ್ ಆಗ ತಕ್ಕದ್ದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವತ್ತು ನಮ್ಮ ಚೋರ್ನೂರಲ್ಲಿ ಮೊಹರಂ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಮ್ಮೆಲ್ಲ ವೀಕ್ಷಕರಿಗೆ. ನಿಮ್ಮೂರಲ್ಲೂ ಮೊಹರಂ ಹಬ್ಬ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಎಲ್ಲ ನಾನು ತೋರಿಸ್ಕೊತಿದ್ದೀನಿ. ನೋಡಿ, ಆಯಿತು. ಈಗ ಇದನ್ನ ಅರ್ಧ ಮಣ್ಣು ತೆಗೆದಿಟ್ಕೊಬೇಕು, ಏಕೆಂದರೆ ಬೀಜ ಹಾಕಿದ ನಂತರ ಅದ್ಮೇಲೆ ಮಣ್ಣು ಹಾಕಬೇಕಲ್ಲ, ಅದಕ್ಕೋಸ್ಕರ ಮಣ್ಣನ್ನು ನಾನು ತೆಗೆದಿಟ್ಕೊಳ್ತೀನಿ. ನೋಡಿ ಗೈಸ್, ಈಗ ನಾನು ಮಣ್ಣನ್ನು ಲೆವೆಲ್ ಮಾಡ್ತಾಯಿದ್ದೀನಿ. ನನ್ನ ಮಣ್ಣು ಹಾಕೋದು ಒಂಥರ ಟೂಲ್ ಇದೆ, ಅದರಲ್ಲೇ ನಾನು ಲೆವೆಲ್ ಮಾಡೋದು. ಇದು ಟೂಲ್ ನಾನು ತರಿಸ್ಕೊಂಡಿದ್ದೀನಿ. ನನಗೆ ಇದು ಇದು ಗ್ರೀನ್ ಬಂಡಲಿಂದ ಕೃಷಿ ಇಲಾಖೆ ಕಡೆಯಿಂದ ನನಗೆ ಬಂದಿದೆ ಅಂತ ಅರ್ಥ ಆ ಕಲರ್. ನೋಡಿ, ಲೆವೆಲ್ ಮಾಡಾಯಿತು.
ಇದು ನೋಡಿ, ಇದಿಲ್ಲಿ ಇದೆಲ್ಲ ಇದೊಂಥರ ಕರೆ ಗೊಬ್ಬರ. ಇದು ಈ ಥರ ಪುಡಿ ಮಾಡಿದರೆ ಈ ಥರ ಗೊಬ್ಬರ ಸಿಗುತ್ತೆ ನಮಗೆ. ನನಗನ್ಸೋ ಮಟ್ಟಿಗೆ ಗೀರೆ ಹಾಕಿ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಗೀರೆ ಹಾಕಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಇನ್ನು. ಮಣ್ಣು ಸಾಕಷ್ಟಿದೆ ಅಂತ ಅನ್ಕೊಂತೀನಿ. ನಾವು ಸರಿಯಾಗಿ ಆಗಬೇಕಲ್ಲ ಮಣ್ಣೆಲ್ಲ, ಅದಕ್ಕೆ ಗೀರೆ ಹಾಕಿ ಹಾಕ್ಬಿಡೋಣ ಅಂತ ನಾನು. ಈಗ ಗೀರೆ ಹಾಕೋಕ್ಕೆ ಮೇನಾಗಿ ದೊಡ್ಡ ಮಡಿಕೆ ಯೂಸ್ ಮಾಡೋದು ಬೇಡ, ಇದೇ ಮಡಿಕೆನ ಯೂಸ್ ಮಾಡೋಣ. ಗೀರೆ ಕೊರೆಯೋಣ ಮೊದಲು. ಸುಮ್ಮನೆ ಗೀರೆ ಕೊಡ್ಕೊಳ್ಳಿ, ನಾನು ಆಮೇಲೆ ಹೇಳ್ತೀನಿ ಹೇಗೆ ಇದೆ ಅಂತ. ಸ್ಟ್ರೇಟ್ ಲೈನ್ ಇರಲಿ. ನೀವು ಗೀರೆ ಕೊಡ್ದಾಯ್ತಾ, ಅವಾಗ ಈ ಥರ ಮಾಡ್ಕೊಳಕ್ಕಾಗ್ತದೆ. ಈ ಥರ ನೋಡಿ, ನಾನು ಗೀರೆ ಮಾಡ್ತಾ ಇದ್ದೀನಲ್ಲ, ನೋಡ್ತಾ ಇರ್ಬೋದು ನೀವು. ಮೂರು ಮೂರು ಲೈನ್ ಆಗುತ್ತೆ ಅನಿಸುತ್ತೆ, ಮೂರೇ ಮಾಡ್ಕೊಂಡಿದ್ದೆ. ಇನ್ನು ಆಗಲೇ ಇದ್ದರೆ ನಾವು ಜಾಗದಲ್ಲಿ ತ್ರೀ ಇಂಚಲ್ಲಿ ಪಾಟಲ್ಲಿ ಕೂಡ ಹಾಕ್ಬೋದು. ಇನ್ನಿದ್ರ ಬೀಜನ ನಾವು ಮೇಲ್ಗಡೆ ಹಾಗೆ ಹಾಕ್ಬಿಡ್ಬೋದು. ತುಂಬ ಆಳ ಇಡಬಾರ್ದು, ಸೀಡ್ಸ್ಗಳು ಬೇಗ ಜರ್ಮಿಟ್ ಆಗಲ್ಲ, ಜರ್ಮಿಟ್ ಅಂತಾರಲ್ಲ ಅದು ಆಗಲ್ಲ ಬೇಗ. ಅದಕ್ಕೋಸ್ಕರ ತುಂಬ ಲೈಟ್ ವೇಟ್ ಇರಬೇಕು, ಅಷ್ಟು ಆಳ ಇರಬಾರ್ದು ಅಷ್ಟು ಇದು. ನೋಡಿ ಗೈಸ್, ಈಗ ನಾನು ತೂತು ಮಾಡ್ಕೊಂಡಿದ್ದೀನಿ, ಲೈನ್ ಮಾಡ್ಕೊಂಡಿದ್ದೀನಿ, ಅಬ್ಸರ್ವ್ ಮಾಡ್ಬೋದು ನೀವು. ನೋಡಿದ್ರಲ್ಲ ಗೀರೆ ಮಾಡ್ಕೊಂಡಿರೋದನ್ನ ನಾವು. ಈಗ ಬೀಜ ಸೀಡ್ಸ್ ಹಾಕೋಣ ಬನ್ನಿ. ಸೀಡ್ಸ್ ಬನ್ನಿ ನೋಡಿ ಗೈಸ್, ಇದು ಸೀಡ್ಸು ಹತ್ತು ರೂಪಾಯಿ ಪಾಕೆಟಲ್ಲಿ ಬರುತ್ತೆ. ಬನ್ನಿ ಇದು ನಾವು ಓಪನ್ ಮಾಡೋಣ. ಪೆನ್ ಹೊಡೆದಿರ್ತಾರೆ ಅವರೇ, ನಾವು ಪೆನ್ ತಗೊಬೇಕು. ತುಂಬ ಮೋಡ ಥರದ ವಾತಾವರಣ ನಮ್ಮ ನಮ್ಮ ಊರಿನಲ್ಲಿ. ಭಾರಿ ಮಳೆ ಹತ್ಕೊಂಡ್ಬಿಟ್ಟಿದೆ. ಬಳ್ಳಾರಿ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಿಸಿದೆ ಘೋಷಿಸಿದ್ದಾರೆ. ಅದಕ್ಕೋಸ್ಕರ ಬಳ್ಳಾರಿ ಅಂದಮೇಲೆ ನಮ್ಮ ಸಂಡೂರು ತಾಲೂಕು ಸೋನೂರು ಗ್ರಾಮ ಇದ್ದೇ ಇರುತ್ತೆ. ಬಳ್ಳಾರಿ ಅಂದಮೇಲೆ ಸುತ್ತಮುತ್ತ ಹಳ್ಳಿಗೂ ಆವರಿಸ್ಕೊಳ್ಳುತ್ತೆ ಆ ಮಳೆ ಮಾರಿ ಮಳೆ ಅಂತಾರಲ್ಲ. ತುಂಬ ಏನಿಲ್ಲ ಮಳೆ ನಮ್ಮ ಕಡೆ, ಮಲೆನಾಡು ಸೈಡ್ ಇದ್ದಂಗೆ. ಸೊ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆಗ್ಬೋದು ನನಗನ್ಸೋ ಮಟ್ಟಿಗೆ. ಏಕೆ ಜಲ್ದಿ ಬರ್ತಾ ಇಲ್ಲ ಇದು.
ಇನ್ನು ಜಾಸ್ತಿ ಹೊಡೆದ್ಬಿಟ್ಟಿದೆ. ಚಲೋ ಬೀಜ ಅನಿಸುತ್ತೆ ನನಗೊಂದ್ಸಲ. ಈ ಥರ ಕಲರ್ ಇರೋ ಬೀಜ ಹಾಕ್ಬೇಕು. ಎದಕ್ಕೆ ಕಲರ್ ಇರೋ ಬೀಜ ಹಾಕ್ಬೇಕಂದ್ರೆ ಭಾಳ ಭಾಳ ದಿನದ ಎರಡು ವರ್ಷ ಮೂರು ವರ್ಷದ ತನಕ ಬೀಜನೂ ಇರ್ತವೆ. ಅವನ್ನ ಹಾಕೋದ್ರಿಂದ ಜಲ್ದಿ ಜರ್ಮಿಟ್ ಆಗಲ್ಲ ಮತ್ತು ಉಟ್ಕೊಳ್ಳೋದು ಇಲ್ಲ. ಅದಕ್ಕೆ ಚಲೋ ಬೀಜ ನೋಡಿ ಆರ್ಸತಕ್ಕದ್ದು. ನೋಡಿ ಗೀರೆಲ್ಲ ಹಾಕಿ ಬನ್ನಿ ಈಗ ಹಾಕೋಣ, ಸೀಡ್ಸ್ ಪ್ಲಾಂಟೇಶನ್ ಮಾಡೋಣ. ನೋಡಿ ಈ ಥರ ಇದೆ ಸೀಡ್ಸು, ಬನ್ನಿ ಹಾಕೋಣ. ಲೈಟ್ ವೇಟ್ ಹಾಕ್ತೀನಿ, ದಪ್ಪ ಹಾಕೊಳ್ಳಿದ್ದೀನಿ. ಮೇಲೆ ಉದುರಿಸ್ತೀವಲ್ಲ ಆ ಕಾರಣದಿಂದ ನಾನು ಲೈಟ್ ವೇಟ್ ಹಾಕ್ತೀನಿ ಗೀರುಗಳಲ್ಲಿ. ಮಳೆ ಬಂದ್ಬಿಟ್ರೆ ಹೋಗ್ಬಿಡುತ್ತೆ ಎಲ್ಲ, ಭಾಳ ಉಟ್ಕೊಳ್ಳೋದಿಲ್ಲ ಬೀಜ. ಭಾಳ ಏನು ಖರ್ಚಾಗಲ್ಲ, ಮೇಲೆ ಹಾಕ್ತೀವಲ್ಲ ಅದಕ್ಕೆ ಹೋಗುತ್ತೆ. ಈ ಗಿರೆ ಇದೇನು ಮೇಲೆ ಸೆನ್ಸರ್ ಇದೆಯಲ್ಲ ಆ ಗಿರೆ ಮೇಲೆ ಸಮೇತ ಹಾಕ್ಬೇಕು ಆಗುತ್ತೆ. ಈ ಕಡೆ ಗಿರೆ ಮೇಲೆ ಹಾಕಲ್ಲ, ಯಾಕೆ ಯಾಕೆ ಹಾಕಲ್ಲ ಅಂದರೆ ಅದು ಮಣ್ಣು ಕವರ್ ಆಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಈ ಕಡೆ ಗಿರೆ ಮೇಲೆ ನಾನು ಹಾಕೋದಿಲ್ಲ. ನೋಡಿ ಮೋರಂ ತಪ್ಪಲಿ ಈಗ ಬಡಿತಾ ಇದ್ದಾರೆ. ಮೋರಂ ತಪ್ಪಲಿ ದಪ್ಪ ದಪ್ಪ ಹೋಗ್ತೀವಿ, ಚೆನ್ನಾಗಿ ಬರುತ್ತೆ. ನೋಡಿ ಬೀಜ ಹಾಕಾಯ್ತು. ಈಗ ಮಣ್ಣನ್ನ ಮುಚ್ಚೋಣ. ಇಷ್ಟು ಬೀಜ ಉಳಿದಿದೆ, ನೆಕ್ಸ್ಟ್ ಟೈಮಿಗೆ ಬರುತ್ತೆ. ಬನ್ನಿ ಈಗ ಮಣ್ಣನ್ನ ಕವರೇಜ್ ಮಾಡೋಣ. ನೋಡಿ ಅಲ್ಲಲ್ಲೇ ಮಣ್ಣನ್ನು ಅಲ್ಲಲ್ಲಿಗೆ ಅಡ್ಜಸ್ಟ್ ಮಾಡ್ಕೊತೀನಿ. ಬೇರೆ ಮಣ್ಣು ತರಬೇಕಂದ್ರೆ ಸಿಗೋದಿಲ್ಲ, ಅದಕ್ಕೋಸ್ಕರ ಅಲ್ಲೇ ಮಣ್ಣನ್ನು ಇಲ್ಲೇ ಅಡ್ಜಸ್ಟ್ ಮಾಡ್ಕೊತೀನಿ ಇದ್ದ ಕಾರಣ. ನೋಡಿ ಇದು ಹೊಡಿತಿ ಹೊಡಿತೀನಿ, ಎಲ್ಲ ಹೊರಗೆ ಹೋಗುತ್ತೆ. ಗೀರೆಲ್ಲ ಮುಚ್ಕೊಬೇಕು, ಹಂಗೆ ಹಾಕತಕ್ಕದ್ದು. ಅಲ್ಲೆಲ್ಲಿ ಬೀಜ ಇದೆ ರೌಂಡ್ ಒಟ್ಟು ಆ ಕಡೆ ಎಲ್ಲ ಮಣ್ಣು ತಗೊಂಡು ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು. ಬೀಜ ಕಾಣಲಿದ್ದಂಗೆ ಕಡಿಮೆ ಬೀಜ ಅದಕ್ಕೆ ಹಾಕೊಂಬೋಣಂತೆ.
ಥಂಡಿ ಇರೋದ್ರಿಂದ ಇವತ್ತು ನಾನು ನೀರು ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಗಿಡ ಹಾಕಿ ಬೀಜ ಹಾಕಿದ ಮೇಲೆ ಜಲ್ದಿ ಕ್ಲೈಮೇಟ್ ಹಾಕ್ಕೊಂಡು ವಾಟರ್ ಅಂತೂ ಬೇಕೇ ಬೇಕು. ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ಬೀಜ ಕಂಡಿದ್ದಾಗ ನಾನು ಮಣ್ಣು ಎಲ್ಲಿನೂ ಬೀಜ ಕಂಡಿದ್ದಾಗ ಬೇಕಾದ್ರೆ ಆಮೇಲೆ ತೋರಿಸಿ ನಾನು ಎಲ್ಲರೂ ಬೀಜ ಕಾಣುತ್ತಂದರೆ ನೀವು ಹೇಳ್ಬೋದು ನನಗೆ. ನೋಡಿ ಗೈಸ್, ಈಗ ಬೀಜ ಎಲ್ಲ ಹಾಕಾಗಿದೆ. ಬನ್ನಿ ತೋರಿಸ್ತೀನಿ ಈಗ ನಾನು ಹೆಂಗೆ ಹೆಂಗೆ ಬೀಜ ಹಾಕಿದ್ದೀನಿ ಅಂತ. ನೋಡಿ, ಬೀಜ ಹಾಕಿರೋ ಬೈಲು ಈ ಥರ ಇದೆ, ನೋಡ್ಕೊಂಬರ್ಬೋದು ನೀವು ಸ್ಕ್ರೀನ್ ಮೇಲೆ. ಇಷ್ಟೇ ಈ ಪಾಟಲ್ಲಿ ಮಾತ್ರ ಹಾಕಿರುವಂಥ. ಬನ್ನಿ ವಾಟರ್ ತರೋಣ. ಬನ್ನಿ ನೀರು ಹಾಕೋಣ. ಮಣ್ಣು ಒಣಗಿದ್ದ ಕಾರಣ ಸಿಂಪಲ್ ಲೈಟ್ ವೇಟ್ ವಾಟರ್. ನೀರು ಖಾಲಿ ಹೋಗ್ಬಿಟ್ಟು ರವಾಸ್ ಹಾಕಿ ನಾನು ರವಾಸ್ ತಂದಿದ್ದೆ. ನೋಡಿ ಹಾಕಿರೋ ಬೈಲು ಈ ಥರ ಇದೆ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕ್ರೇಜ್ ಹುಡುಗಿ. ಬಾಯ್ ಬಾಯ್.